Vtech engineers, ಕುಂಟವಳ್ಳಿ, ತೀರ್ಥಹಳ್ಳಿ. Bike dumper ನಿಮ್ಮ ಅಗತ್ಯಗಳನ್ನು ಪೂರೈಸುವಂತಹ ಡಿಸೈನ್, ಅವಶ್ಯಕತೆಗಳಿಗೆ ಬೇಕಾದ ರೀತಿಯಲ್ಲಿ ಬೈಕ್ ಡಂಪರ್ ಅನ್ನು ನಾವು ಸಿದ್ಧಪಡಿಸುತ್ತೇವೆ. ರೈತರ ಅಗತ್ಯಕ್ಕೆ ತಕ್ಕಂತೆ ಅವರ ಬೇಡಿಕೆಗೆ ಅನುಗುಣವಾಗಿ ಮಾಡಿಕೊಡುತ್ತೇವೆ. ಡಂಪರ್ ವೈಶಿಷ್ಟ್ಯಗಳು: ಮೆಕ್ಯಾನಿಕಲ್ ಬ್ರೇಕ್, ಹೆವಿ ರಿಯರ್ ಡಿಸ್ಕ್, ಹೈಡ್ರಾಲಿಕ್ ಮತ್ತು ಮ್ಯಾನುವಲ್ ಲಿಫ್ಟ್, ವಿಶೇಷವಾಗಿ ಅಭಿವೃದ್ಧಿಪಡಿಸಿದ ಅಪರೂಪದ ಆಕ್ಸೆಲ್ ಅಂದರೆ ಡಿಫರೆನ್ಷಿಯಲ್ ಡ್ರೈವ್, ಹೆಚ್ಚಿನ ಬಾಳಿಕೆಗಾಗಿ ಆಯತಾಕಾರದ ಟ್ಯೂಬ್ನಿಂದ ಮಾಡಿದ ಚಾಸಿಸ್ ಫ್ರೇಮ್, ರಿವರ್ಸ್ ಗೇರ್, ಟ್ರಾಕ್ಟರ್ ಪ್ರಕಾರದ ಹಿಂಭಾಗದ ಟೈರ್ ಗಾತ್ರ ಹದಿನೇಳು ಇಂಚು, ಟ್ರೇ ಗಾತ್ರ ಮೂರುವರೆ ಅಡಿ ಇಂಟು ನಾಲ್ಕೂವರೆ ಅಡಿ. ಈಗಲೇ ಆರ್ಡರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine zero two eight zero four six zero two.